So hi all, welcome back to Sushma vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸಂಜೆ ಊರಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಊರಿಗೆ ಹೋಗಬೇಕು, ಜಾತ್ರೆ ಇದೆ ಊರಲ್ಲಿ. ಸೊ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಹನ್ನೆರಡು ಗಂಟೆ ಮೇಲೇ ಹೋಗೋದು, ಇಲ್ಲ ಹನ್ನೆರಡು ಗಂಟೆ ಅಷ್ಟೊತ್ತು ಬಿಟ್ಟರೆ ಅಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಡ್ತೀವಿ. ನೋಡಿ ನಮ್ಮ ಪಾಪ ಏನು ಮಾಡ್ತಿದ್ದಾನೆ ಅಂತ ಹೇಳಿ. ಟಿಕ್ಕಿ, ಏನು ಮಾಡ್ತಾಯಿದ್ಯಾ?
ಐದು ಆಗ್ತದೆ.
ಹಾಯ್ ಮಾಡಿ ಎಲ್ಲರೂ.
ಹಾಯ್.
ಆರಾಮಾಗಿ ಮಲ್ಕೊಂಡು ಐಡಿ ನೋಡೋದು ಹಾಗೆ ಮಾಡ್ತಾ ನೋಡಿ, ನಗ್ತಾ ಇದ್ದಾನೆ. ಸೊ ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಒನ್ ಟೈಮ್ಗೆ ಅಲ್ವಾ, ಅದಕ್ಕೆ ಹೀರೆಕಾಯಿ ಚಟ್ನಿ ಮಾಡಿಬಿಟ್ಟು ಅನ್ನ ಮಾಡ್ಕೊಂಡ್ಬಿಟ್ಟೋಣ ಬಿಸಿ ಬಿಸಿಗೆ ಅಂತ. ಈಗ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಅನ್ನ ಆಗಿದೆ. ಏನೇನು ಬೇಕು ಅಂತ ಹೇಳ್ಬಿಟ್ಟು ಹೀರೆಕಾಯಿ ಚಟ್ನಿ ಮಾಡೋಕ್ಕೆ ನಾನು ನಿಮ್ಗೆ ಹೇಳ್ತೀನಿ. ಇಂಗ್ರೀಡಿಯೆಂಟ್ ಏನೇನು ಬೇಕು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ, ಓಕೆನಾ? ಈಗ ಹೀರೆಕಾಯಿ ಚಟ್ನಿ ಮಾಡೋದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಹುರ್ಕೊಳ್ಬೇಕಾಗುತ್ತೆ. ಇವಾಗ ಅದಕ್ಕೆ ಮೂರು ಕಿಲ್ ಮೂರು ಇಲ್ಕಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಿದ್ದೀನಿ ಮತ್ತು ಮೂರು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಖಾ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ತೊಳೆದ್ಬಿಟ್ಟು ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇವಾಗ ಅದಕ್ಕೆ ಎಷ್ಟು ಬೇಕಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಇದ್ದರೆ ಸಾಕು, ತುಂಬಾ ರುಚಿಯಾಗಿ ಬರುತ್ತೆ ಮತ್ತು ಡೈಜೆಷನ್ಗೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ನಿಮ್ಗೆ ಎಷ್ಟು ಚಟ್ನಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಸೇರಿಸ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಬಾಡಿಸ್ಕೊಳ್ಬೇಕು. ಸ್ವಲ್ಪ ಬಿಸಿ ಆಗಬೇಕು. ನೀವು ನೋಡ್ತಾ ಇರ್ಬೋದು ಹೀರೆಕಾಯಿ ಎಲ್ಲ ಹೆಂಗೆ ಬೆಂದಿದೆ ಅಂತ. ಈ ಹಂತಕ್ಕೆ ಬೆಂದರೆ ಸಾಕು. ಇವಾಗ ಇದು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಅದಕ್ಕೆ ಮುಂಚೆ ಸ್ವಲ್ಪ ಜಾರಿಗೆ ಕಾಯಿ ಮತ್ತು ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ರುಬ್ಬಿಟ್ಕೊಂಡಿರ್ತೀವಲ್ಲ ಹೀರೆಕಾಯಿನೆಲ್ಲ ಸೇರಿಸ್ಕೊಂಡು ಗ್ರೈಂಡ್ರ್ ಮಾ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀ ಸಾಸಿವೆ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಮಿಶ್ರಣನ ಹಾಕ್ಕೊಂಡ್ರೆ ಹೀರೆಕಾಯಿ ಚಟ್ನಿ ರೆಡಿಯಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು. ಲಿಡ್ನ ಆಫ್ ಮಾಡಿಬಿಟ್ರೆ ಸಾಕು, ತುಂಬಾ ರುಚಿಯಾಗಿರುತ್ತೆ. ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ಚಪಾತಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಇವಾಗ ಊರಿಗೂ ಹೊರಟಿದ್ವಿ.
ನಮ್ಮ ಹಸ್ಬೆಂಡು ಡ್ಯೂಟಿಯಿಂದ ಬರೋದು ಹನ್ನೆರಡು ಗಂಟೆ ಆಗೋಯ್ತು. ಸೊ ಅದಕ್ಕೆ ಎರಡು ಅವರ್ ರೆಸ್ಟ್ ಮಾಡಿಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಎರಡೂವರೆಗೆ ಮನೆ ಬಿಟ್ಟಿದ್ದಾಯಿತು ಬೆಂಗಳೂರನ್ನ. ಅಲ್ಲಿಂದ ಕೆಂಗೇರಿಗೆ ಹೋಗಿ ನಮ್ಮ ನಾದಿನಿನ ಪಿಕಪ್ ಮಾಡಿ ಮತ್ತೆ ಊರಿಗೆ ಹೊರಟಿದ್ದು. ಸೊ ನಾವು ಬೆಂಗಳೂರು ಬಿಡೋಷ್ಟೊತ್ತಿಗೆ, ನೆಲಮಂಗ್ಲ ಬಿಡೋಷ್ಟೊತ್ತಿಗೆ ನಮಗೆ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಊರಿಗೆ ಹೋಗೋಷ್ಟೊತ್ತಿಗೆ ಒಂದು ಎಂಟು ಗಂಟೆ ಆಗಿಬಿಟ್ಟಿತ್ತು. ಹೀಗೆ ಊರಿಗೆ ಹೋಗ್ತಾ ಬೆಳಗ್ಗೆ ಆರು ಗಂಟೆ ಆಯಿತು. ನೀವು ನೋಡ್ತಾ ಇರ್ಬೋದು ಸೂರ್ಯ ಉಗಮ ಆಗ್ತಿದೆ. ತುಂಬಾ ಚೆನ್ನಾಗಿತ್ತು ನೇಚರ್ ನೋಡೋದಕ್ಕೆ, ಫುಲ್ ಖುಷಿಯಾಗಿತ್ತು. ಎಲ್ಲರೂ ಫುಲ್ಲು ನಿದ್ದೆನೇ ಗೆಟ್ಟಿದ್ದು, ಯಾರೂ ನಿದ್ದೆನೂ ಮಾಡಿರಲಿಲ್ಲ. ನಮ್ಮ ಪಾಪು ಮಾತ್ರ ಚೆನ್ನಾಗಿ ನಿದ್ದೆ ಹೊಡೆದ, ಮಕ್ಕಳೆಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಕ್ಲೈಮೇಟು ತುಂಬ ವಾತಾವರಣ ತಣ್ಣಗಿತ್ತು. ಸನ್ ರೈಸ್ ಆಗೋದಕ್ಕೆ ಎರಡು ಕಣ್ಣು ಸಾಲಲ್ಲ ನೋಡೋದಕ್ಕೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ರೋಡ್ ಆಗಿರ್ಬೋದು, ಅದು ಅದು ಕಲರ್ಸ್ ಇರ್ಬೋದು ಮೋಡದಲ್ಲಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕಲರ್ಫುಲ್ಲಾಗಿ ನನಗೆ ತುಂಬಾ ಇಷ್ಟ ಊರಿಗೆ ಹೋಗ್ಬೇಕಂದ್ರೆ ಈ ಥರ ನೇಚರ್. ನಾವು ಯಾವಾಗಲೂ ನೈಟ್ ಹೊತ್ತೇ ಹೋಗೋದ್ರಿಂದ ಬೆಳಗ್ಗೆ ಹೊತ್ತು ಅದನ್ನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಬೆಂಗಳೂರಲ್ಲಾದರೆ ನಮಗೇನು ಸಿಕ್ಕಲ್ಲ, ಬರೀ ಬಿಲ್ಡಿಂಗ್ಗಳನ್ನೇ ನೋಡಬೇಕಾಗುತ್ತಲ್ವ. ಸೊ ಅದಕ್ಕೆ ನಾನು ನಿಮ್ಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಆಮೇಲೆ ಬೆಟ್ಟ ಗುಡ್ಡದ ಮೇಲೆ ಮತ್ತು ಹೂಗಳಾಗಿರ್ಬೋದು, ಇಲ್ಲಿ ಹೂ ತೋಟಗಳನ್ನೆಲ್ಲ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಮತ್ತು ಬೆಟ್ಟ ಗುಡ್ಡದ ಮೇಲೆ ಕರೆಂಟಿನ ಫ್ಯಾನ್ಗಳಾಗಿರ್ಬೋದು, ಚೆನ್ನಾಗಿತ್ತು ನೋಡೋಕ್ಕೆ, ಒಂಥರ ನೇಚರ್ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಹೈವೇ ಎಲ್ಲನೂ ಇವಾಗ ನೀಟಾಗಿ ಮಾಡಿದ್ದಾರೆ ಗೌರ್ಮೆಂಟು, ಪರವಾಗಿಲ್ಲ, ತುಂಬಾ ಚೆನ್ನಾಗೇ ಹೋಗ್ಬೋದು. ನೋಡ್ತಾ ಇರ್ಬೋದು ನೀವು, ಖಾಲಿಯಾಗಿರುತ್ತೆ ಬೆಳಗಿನ ಜಾವ, ಯಾವುದೂ ಅಷ್ಟು ವೆಹಿಕಲ್ಸ್ ಎಲ್ಲ ಏನೂ ಇರೋದಿಲ್ಲ. ನಾವಿವಾಗ ಹೋಗ್ತಾ ಇರೋದು ಚಿತ್ರದುರ್ಗದ ಹೈವೇ ಅಂತಲೇ ಹೇಳ್ಬೋದು. ನಮ್ಮದು ಚಿತ್ರದುರ್ಗದ ಹತ್ರ ಪುಟ್ಟ ಹಳ್ಳಿ, ಇನ್ನೂ ಒಳಗೆ ಹೋಗಬೇಕು ಅಂದರೆ ದಾವಣಗೆರೆಗೆ ಸೇರುತ್ತೆ, ಅಂದರೆ ದುರ್ಗದ ಮೇಲೇ ಹೋಗಬೇಕು, ತುಂಬ ಹತ್ರ ಆಗುತ್ತೆ ಅಂತ ಹೇಳಿ. ಮತ್ತು ಇಲ್ಲಿ ಸಿ ಎನ್ ಜಿ ಖಾಲಿಯಾಗಿತ್ತು, ಸಿ ಎನ್ ಜಿ ಹಾಕ್ಸ್ಕೊಳ್ಳೋಣ ಅಂತ ಹಾಕ್ಸ್ಕೊತಾ ಇದ್ದೀವಿ.
ಮಮ್ಮಿ ನೋಡಿ, ಇಲ್ಲ ನಿದ್ದೆ ಇಲ್ಲ ಇಲ್ಲಿ ಇಲ್ಲ ಇಲ್ಲ ಅನ್ಬಿಟ್ಟಾಳೆ ಅವಳು, ಓಡ ಓಡೋಗ್ಬಿಡ್ಲು. ಹಾಯ್ ಮಾಡಲಿಕ್ಕೆ ಗುಡ್ ಮಾರ್ನಿಂಗ್ ಎಲ್ಲ ಎಲ್ಲರೂ ಗುಡ್ ಮಾರ್ನಿಂಗ್. ಗಾಡಿ ಓಡಿಸ್ತೀರಾ ಬಾಸ್?
ಬೀಳ್ತು.
ಆಯ್ತು ನಿದ್ದೆ ಇದೋಯ್ತು ನನ್ ಬಂಗಾರ ಇದು ಇಲ್ಲಡಿಲ್ಲ.
ಅಲ್ಲೋಡಿ ಸನ್ ಬರ್ತಾ ಇದೆ.
ಯಾವಾಗಲೂ ಬೆಂಗಳೂರಲ್ಲಿ ಸಿ ಎನ್ ಜಿ ಹಾಕ್ಸಿದ ತಕ್ಷಣ ಮತ್ತೆ ದುರ್ಗಕ್ಕೆ ಬಂದು ಹಾಕ್ಸ್ಬಿಡ್ತೀವಿ. ಮತ್ತು ಹಳ್ಳಿ ಕಡೆ ಎಲ್ಲ ಸಿಗೋದಿಲ್ಲ ಅಂತೇಳಿ ಪೆಟ್ರೋಲ್ ಬೆಲೆ ತುಂಬ ದುಬಾರಿ ಆಗಿರೋದ್ರಿಂದ ಸಿ ಎನ್ ಜಿ ಬಿಟ್ಟಿರೋದ್ರಿಂದ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವಾಗ ಮತ್ತೆ ಹೋಗ್ತಾ ಇರ್ಬೇಕಾದ್ರೆ ನೋಡ್ತಾ ಇರ್ಬೋದು, ನಮಗೆ ಫೈನಲಿ ಸನ್ರೈಸ್ ಆಗ್ತಿರೋದು ಗೊತ್ತಾಗ್ತಿದೆ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ರೋಡ್ಗಳಲ್ಲೂ ಕೂಡ ಖಾಲಿ ಅಂದರೆ ಖಾಲಿ, ಯಾವುದೇ ವೆಹಿಕಲ್ಸ್ ಕೂಡ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು. ಮತ್ತು ಇವಾಗ ಲಾಸ್ಟಿಗೆ ದುರ್ಗಕ್ಕೆ ಎಂಟ್ರಿ ಆಗ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಆರ್ಚ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೂವು ಎಲ್ಲ ತೊಗೊಂಡೋಗ್ಬಿಡೋಣ ಅಂತ ಹೇಳಿ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ನಿಲ್ಲಿಸಿದ್ವಿ. ಹೂವೆಲ್ಲ ತೊಗೊಂಡೋಗ್ಬಿಡೋಣ, ಹಬ್ಬ ಅಲ್ವಾ, ಜಾತ್ರೆಗೆ ಹೂನಾರೆಲ್ಲ ಬೇಕಿತ್ತು, ತೊಗೊಂಡೋಗ್ಬಿಡೋಣ ಅಂತ.
ಎಷ್ಟಂತೆ?
ನಾವು ಹೋಗ್ತಾ ದುರ್ಗದಲ್ಲೇ ಹೂನಾರೆಲ್ಲ ಇಸ್ಕೊಂಡ್ವಿ. ಪರವಾಗಿಲ್ಲ, ರೇಟೆಲ್ಲ ಚೆನ್ನಾಗಿತ್ತು. ಇವಾಗ ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸೀದಾ ಹೋಗಿದ್ದೆ ದೇವಸ್ಥಾನಕ್ಕೆ. ಅಲ್ಲಿ ಪೂಜಾರಿ ಎಲ್ಲ ತೇರ ಹತ್ರ ಹೋಗ್ಬಿಟ್ಟಿದ್ರು. ಅದಕ್ಕೆ ನಮ್ಮ ಹಸ್ಬೆಂಡ್ ಹೋಗ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು ದರ್ಶನ. ಮತ್ತು ಸಂಜೆ ಆಗಿತ್ತು, ಹಬ್ಬದ ಅಡುಗೆ ಎಲ್ಲ ಮಾಡಿ ಇವಾಗ ತೇರನ್ನ ಎಳೀತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಜನ ಬಂದಿದ್ದರು. ನಾವು ವರ್ಷ ವರ್ಷವೂ ಹೋಗ್ತಾಯಿದ್ವಿ, ಎರಡು ವರ್ಷದಿಂದ ಮಾತ್ರ ಹೋಗಿರಲಿಲ್ಲ ಜಾತ್ರೆಗೆ. ಸೊ ಇದು ವರ್ಷ ಈ ವರ್ಷ ಅಂತೂ ಮಿಸ್ ಮಾಡಲಿಲ್ಲ, ಹೋಗ್ಬಿಟ್ಟು ತಾಯಿಗೆ ಸೀರೆ ಏನಿತ್ತು ಅರ್ಪಣೆ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಸರಿ ಅಂದ್ಬಿಟ್ಟು ಸಂಜೆ ಆದಮೇಲೆ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ಆಮೇಲೆ ಊಟ ಮಾಡಿಬಿಟ್ಟು ಟಯರ್ಡ್ ಆಗಿತ್ತಲ್ಲ, ನಿದ್ದೆಲ್ಲ ಇರಲಿಲ್ಲ. ಸರಿ ಅಂತೇಳ್ಬಿಟ್ಟು ಸ್ವಲ್ಪ ವೀಡಿಯೋಸು ಮತ್ತು ಸಂಜೆ ಆದಾಗ ನೀವು ನೋಡಿ ನಮ್ಮ ಊರ್ದು ವ್ಯೂ, ಲೈಟಿಂಗ್ಸ್ ಎಲ್ಲ ಎಷ್ಟು ಸಕ್ಕತ್ತಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಖುಷಿ ಆಯಿತು ನನಗಂತೂ. ಸರಿ, ತೇರೆಲ್ಲ ಎಳ್ದಿದ್ದತ್ರ ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಅಷ್ಟೊತ್ತಿನಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅಣ್ಣ ಅಂದರೆ ನಮ್ಮ ಲಿಕ್ಕಿಯವರ ದೊಡ್ಡಪ್ಪ ಹಾಲು ಕರಿತಾಯಿದ್ರು. ನಾನು ಹೋಗಿ ನೋಡ್ತೀನಿ ಅಂತ ಹೋಗಿ ನೋಡ್ತಾ ಇದ್ದಾನೆ.
ಏನ್ ಲಿಕ್ಕಿದೆ? ಹಸು ಹಾಲು ಕರಿಯೋದು. ಎಲ್ಲಾರು ಇವಾಗ ದೇವಸ್ಥಾನಕ್ಕೆ ಹೊರಟಿದೀವಿ. ಮನೆ ದೇವ್ರಿಗೆ ಹೋಗೋಣ ಅನ್ಕೊಂಡು ಹೊರಟಿರೋದು. ಹಾಯ್ ಹಾಯ್
ಅಮ್ಮ ಹಸು.
ಹಾಯ್. ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳಿ ಹೊರಟಿದೀವಿ. ನಮ್ಮ ಮನೆ ದೇವ್ರು ಹೇಗಿದೆ, ಆ ಪ್ಲೇಸ್ ಹೇಗಿದೆ ಅಂತ ನಾನು ನಿಮ್ಗೆ ಕಣ್ ವಿಡಿಯೋ ಮಾಡಿ ತೋರಿಸ್ತೀನಿ. ಪ್ಲೀಸ್ ನಮ್ಮ ಚಾನೆಲ್ನ ನೋಡ್ತಾ ಇರಿ.
ಜಾತ್ರೆ ಆಗಿದ್ದು ಗ್ರಾಮ ದೇವತೆದು. ಇವಾಗ ನಾವು ಮನೆ ದೇವ್ರಿಗೆ ಅಂತ ಹೊರಟಿದ್ದೀವಿ. ನಾವು ಊರಿಗೆ ಬಂದಾಗೆಲ್ಲ ಮನೆ ದೇವ್ರಿಗೆ ಮಿಸ್ ಮಾಡಲ್ಲ, ಹೋಗ್ಬಿಟ್ಟೆ ಹೋಗೋದು. ಈ ಹಳ್ಳಿ ಜೀವನನೇ ಎಷ್ಟು ಚಂದ ಅಲ್ವಾ? ಹಸುಗಳಾಗಿರ್ಬೋದು, ಕುರಿಗಳಾಗಿರ್ಬೋದು, ರೈತರು ಬೆಳಗ್ಗೆ ಎದ್ದು ತೋಟ ಹೊಲಗಳಿಗೆ ಹೋಗೋದಾಗಿರ್ಬೋದು, ಸ್ಕೂಲ್ಗೆ ಹೋಗೋ ಮಕ್ಳುಗಳನ್ನ ನೋಡೋದಾಗಿರ್ಬೋದು, ತುಂಬಾ ಖುಷಿ ಅನಿಸುತ್ತೆ. ನೇಚರ್ ಒಳ್ಳೆ ವಾತಾವರಣ ಅಂತಲೇ ಹೇಳ್ಬೋದು. ತಂಪಾದ ಗಾಳಿ ಆಗಿರ್ಬೋದು.
ಅಲ್ಲಿಗೋಯ್ತಾ?
ನಮ್ಮ ಪಾಪನೂ ತುಂಬ ಖುಷಿ ಪಡ್ತಾನೆ ಇಲ್ಲಿಗೆ ಬಂದರೆ. ನಾವೇನು ಹೇಳೋದೇ ಬೇಡ, ಅವನೇ ಎಲ್ಲ ಹೇಳ್ಬಿಟ್ಟು ತೋರಿಸ್ತಿರ್ತಾನೆ. ಅಮ್ಮ ಕುರಿ ನೋಡು, ಅಮ್ಮ ಹಸು ನೋಡು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಮತ್ತು ಯಾರೆಲ್ಲ ಈ ಕಡಲೆಕಾಯಿ ಗಿಡನ ತಿಂತಾಯಿದ್ರು ಅಂತೇಳಿ, ನಾನಂತೂ ಚಿಕ್ಕ ವಯಸ್ಸಲ್ಲಿ ತುಂಬ ತಿಂತಾಯಿದ್ದೆ, ಅದು ನೆನಪಾಗ್ಬಿಟ್ಟು ತಗೊಂಡೆ.
ಹೋಗ್ತಾ ಹೋಗ್ತಾ ನೋಡಿ ನೇಚರೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ಮನೆ ದೇವ್ರ ಹತ್ರ ಬಂದಿದ್ದಾಯಿತು. ಈಗ ನೋಡ್ತಾ ಇರ್ಬೋದು ಸುತ್ತಲೂ ಕಾಡು ಥರ ಸೆಂಟ್ರಲ್ಲಿ ದೇವಸ್ಥಾನ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇಲ್ಲಿ ಜಾತ್ರೆ ನಡೆಯುವಾಗಂತೂ ತುಂಬಾ ಜನ ಅಂತಲೇ ಹೇಳ್ಬೋದು. ಅದ್ರ ಪಕ್ಕದಲ್ಲೇ ಒಂದು ಕಲ್ಯಾಣ ಮಂಟಪ ಕೂಡ ಇದೆ. ಒಂಥರ ಕಾಡು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ.
ಆಗಿತ್ ಬಾ, ಮಾಡ್ತೇನೆ. ಹಲೋ ಪುಟ್ಟಣ್ಣ ಲಿಕ್ಕಿತ್ತು ಇಂಪಣ್ಣವರು ಕಾಲನ್ನು ತೆಗಳಿಸಿಕೊಡುತ್ತಿದೆ. ಓ ಅಯ್ಯೋ, ಪಾಪಣ್ಣವರು ಬಂದಿದ್ದಾರೆ. ಒಂದೊಂದು ಲಿಕ್ಕಿಯನ್ನು ಪೂರ್ತಿಸ್ತೀರು. ಏ ಹುಡುಗ, ಬಾರ್ಲೇ.
ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹಣ್ಣು ಕಾಯಿ ಎಲ್ಲ ತಗೊಂಡು ಫೈನಲಾಗಿ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದೊಳಗೆ ಹೋಗಿದ್ದಾಯಿತು. ಈಗ ನೋಡ್ಬೋದು ದೇವಸ್ಥಾನ ಹೇಗಿದೆ ಅಂತ. ಕೆಂಚಾಂಬಿಕೆ ದೇವಿ ಅಂತ ಹೇಳಿಬಿಟ್ಟು ಮನೆ ದೇವರು, ನಮ್ಮ ಹಸ್ಬೆಂಡ್ನ ಮನೆ ದೇವರು, ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ಮರಕ್ಕೆ ಬಳೆಗಳು ಕಟ್ಟೋದಾಗಿರಲಿ, ಅವ್ರಿಗೇನೇ ಹರಕೆ ಇದ್ದರೂ ಬಳೆಗಳನ್ನ ಕಟ್ಬಿಟ್ಟು ಕೇಳ್ಕೊಳ್ತಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ಜನ ಡೈಲಿ ಜನನೇ ಇರ್ತಾರೆ. ಏನಕ್ಕೆ ಅಂದರೆ ಅಪ್ಪಣೆಗಳನ್ನ ಕೇಳ್ತಾ ಇರ್ತಾರೆ. ಊರ ಕಡೆ ಅಂತಂದರೆ ಹೂಗಳನ್ನ ಇಟ್ಟಿರ್ತಾರೆ. ಏನಾದರೂ ಅಪ್ಪಣೆ ಕೇಳಿದ್ರೆ ಅದು ಹೂವು ಬಿತ್ತು ಅಂತಂದರೆ ಪೂಜಾರಿನ ಕೇಳಿದ್ರೆ ಯಾವ ಕಡೆ ಬಿತ್ತು, ಏನು ಶುಭನಾ ಅಶುಭನಾ ಅಂತೆಲ್ಲ, ಆಗುತ್ತಾ ಕೆಲಸ ಇಲ್ವೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅದು ಕೇಳೋಕ್ಕೆ ಎಷ್ಟೊಂದು ಜನ ಬಂದಿರ್ತಾರೆ ಯಾವಾಗ್ಲೂ. ನೋಡ್ತಾ ಇರ್ಬೋದು. ನಾನು ಮತ್ತೆ ವ್ಯೂನ ತೋರಿಸ್ತಿದ್ದೀನಿ ದೇವಸ್ಥಾನದ್ದು. ಎಲ್ಲ ಚೆನ್ನಾಗಾಯಿತು. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಊರ ಕಡೆ ಹೊರಟ್ವಿ. ಊರಿಗೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಮಾರನೇ ದಿವಸ ಬೆಂಗಳೂರಿಗೆ ಹೊರಟಿದ್ದೀವಿ. ಇದು ಬೆಂಗಳೂರಿಗೆ ಬರೋ ದಾರಿಯಲ್ಲಿ ತೆಗೆದಂಥ ವ್ಯೂ. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ನಮ್ಮ ವೀಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.
ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ. ಆ, ಗೊತ್ತಾಯ್ತು ಗೊತ್ತಾಯ್ತು.